ಸಾಧನೆ, ಅಭಿವೃದ್ಧಿ ಶೂನ್ಯ, ದಲಿತ, OBC, ರೈತರು, ಶಿಕ್ಷಣ ಕ್ಷೇತ್ರದಲ್ಲಿ ಸಂಪೂರ್ಣವಾಗಿ ಸರ್ಕಾರ ವಿಫಲ ಆಗಿದೆ. ಬರೀ ಗ್ಯಾರಂಟಿ ಅಂಥೇಳಿ ಯಾರೇ ಬರೇ ಗ್ಯಾರಂಟಿ ಕೊಡ್ತಾ ಯಾರಿಗೆ ಬಂದ್ರೆ ಬಂತು, ಬರಲಿಲ್ಲ ಅಂದ್ರೆ ಇಲ್ಲ. ಇಂಥ ಒಂದು ಅರ್ಧಂಬರ್ಧ ಗ್ಯಾರಂಟಿ ಮೇಲೆ ಏನೋ ಭಾಳ ದೊಡ್ಡ ಸಾಧನೆ ಮಾಡಿದ್ದೀವಿ ಅಂಥೇಳಿ ಈ ಸರ್ಕಾರದ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಸಚಿವರು ಭಾಳಷ್ಟು ಜಂಬ ಕೊಚ್ಕೊಳ್ತಾ ಇರೋದನ್ನು ನೀವು ನೋಡಿರಿ, ನಾವು ನೋಡೀವಿ. ಈ ಗ್ಯಾರಂಟಿ ಹೆಸರಿನ ಮೇಲೆ ಇವತ್ತು ಕರೆಂಟಿನ ಚಾರ್ಜು ಎಷ್ಟು ಜನರ ಮೇಲೆ ಹೊರೆಯಾಗಿದೆ ಅನ್ನುವಂಥದ್ದು, ಬಸ್ಸಿನಲ್ಲಿ ಸಾಮಾನ್ಯರು, ಶಾಲಾ ಮಕ್ಕಳು ಯಾರೂ ಓಡಾಡದೇ ಇರುವಂಥ ಪರಿಸ್ಥಿತಿ ನಿರ್ಮಾಣ ಆಗಿರೋದು, ಈಗ ಇಲೆಕ್ಟ್ರಿಸಿಟಿ ಏರಿಸಿ ಸಣ್ಣ ಮತ್ತು ಅತಿ ಸಣ್ಣ ಮಧ್ಯಮ ಕೈಗಾರಿಕೆಗಳಿಗೆ, ವಾಣಿಜ್ಯೋದ್ಯಮಿಗಳಿಗೆ ಹಾಗೂ ಈ ಮಿಡ್ಲ್ ಕ್ಲಾಸ್ ಜನ, ಮಧ್ಯಮ ವರ್ಗದ ಜನರಿಗೆ ಭಾಳ ದೊಡ್ಡ ಹೊರೆಯನ್ನು ಈ ಸರ್ಕಾರ ಹಾಕಿದೆ. ಅದರ ಹೆಸರಿನ ಮೇಲೆ ಆಸ್ತಿ ನೋಂದಣಿ ದರ, ವಾಹನ ನೋಂದಣಿ ದರ, ಮದ್ಯದ ದರ, ಒಡಂಬಡಿಕೆ ಪತ್ರಗಳ ಶುಲ್ಕ ದುಬಾರಿ, ಅಬಕಾರಿ ಸುಂಕ ಏರಿಕೆ, ಇನ್ನೂ ಹಲವಾರು ಏರಿಕೆಗಳನ್ನು ಮಾಡಿ ಜನರ ಜೇಬಿನಿಂದ ಯಾವ ರೀತಿ ಕಿತ್ಕೋಬೇಕು ಅನ್ನೋದು ಸರಿಯಾದ ಮುಖ್ಯಮಂತ್ರಿಗಳು ಹಣಕಾಸಿನ ಖಾತೆ ನಾನು ಅಷ್ಟು ಬಜೆಟ್ ಮಂಡಿಸೀನಿ, ಇಷ್ಟು ಬಜೆಟ್ ಮಂಡಿಸೀನಿ ಅಂಥೇಳಿ ಮಂದಿ ಜನರಿಗೆ ಕಿಸೆಯೊಳಗಿನ ದುಡ್ಡು ಕಿತ್ಕೊಳ್ಳೋದು ಭಾಳ ತುಂಬ ಎಕ್ಸ್ಪರ್ಟ್ ಆಗಿದ್ದಾರೆ ಅವರು. ಸರ್ಕಾರದೊಳಗಿದ್ದಂಥ ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್ ನೀಡಿದ 25% ಟೀಕೆ ಮಾಡಿದಂಥ siddaramaiah ನವರು 15ಕ್ಕೆ ತಂದು ನಿಲ್ಲಿಸ್ಯಾರ ಅದನ್ನು. ರೈತರಿಗೆ ಬರಗಾಲ ಪರಿಹಾರ ಕೊಡಲಿಲ್ಲ. ಸುಮ್ಮನೆ ಕೇಂದ್ರದ ಮೇಲೆ ಒತ್ತಡ ಹಾಕುವಂಥ ಎಲೆಕ್ಷನ್ ಸಮಯದೊಳಗೆ ಕೋರ್ಟಿಗೆ ಹೋಗಿ ಜನರ ಲಕ್ಷ್ಯವನ್ನು ಬೇರೆ ಕಡೆ ಸೆಳೆಯುವಂಥ ಪ್ರಯತ್ನ ಮಾಡಿದ್ರು. ಕೇಂದ್ರದಿಂದ ಏನು ಬರಬೇಕು ಅದು ಬಂತು. ಸರಿಯಾದ ಕಾಗದ ಪತ್ರ ಕೊಡದೆ ಕೇಂದ್ರದ ಮೇಲೆ ಗೂಬೆ ತೋರಿಸಿದ್ರೆ ಯಾರು ಕೊಡ್ತಾರೆ? ಅವರು ಕೊಡೋದನ್ನು ಕೊಟ್ಟಿದ್ದಾರೆ. ಸಾಕಷ್ಟು ಪ್ರಮಾಣದಲ್ಲಿ ಕೇಂದ್ರ ಸರ್ಕಾರ ಎಲ್ಲ ರಾಜ್ಯ ಸರ್ಕಾರಗಳಿಗೆ ಸಹಾಯ ಮಾಡಿದರೂ ಕೂಡ ತಮ್ಮ ಕರ್ತವ್ಯ ಮರೆತು ಯಾವಾಗ ಫ್ಲಡ್ ಬಂತು, ಬರಗಾಲ ಬಂತು ಅಂದರೆ ಇಮಿಡಿಯೇಟ್ಲಿ ತುರ್ತಾಗಿ ತಾವು ಕಾರ್ಯೋನ್ಮುಖರಾಗಿ ಜನರಿಗೆ ಏನು ಸಹಾಯ ಸಹಕಾರ ಮಾಡಬೇಕು ಮಾಡಬೇಕು. ಕೇಂದ್ರದಿಂದ ಬಂದೇ ಬರ್ತಿರ್ತತಿ.